ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಪ್ರಕೃತಿಯ ಮಡಿಲಿನಲ್ಲಿ ಶಿಕ್ಷಣ ಪಡೆಯುತ್ತಿರುವ ನಾವೆಲ್ಲರೂ ಅದೃಷ್ಟವಂತರು. ಇಂತಹ ಪ್ರಕೃತಿಯಲ್ಲಿ ಹೆಸರನ್ನು ಗಳಿಸಿದ ಶ್ರೀ ಶ್ರೀ ಬೀಳೂರು ಗುರುಬಸವ ಸ್ವಾಮಿಗಳಿಗೆ, ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಎಲ್ಲ ಸಹೋದರ ಸಹೋದರಿಯರಿಗೂ ಸ್ವಾಗತಿಸುತ್ತಾ ಮತ್ತು ನನ್ನ ಗುರುಗಳಿಗೂ ಗುರುಮಾತೆಯರಿಗೂ ನಮಸ್ಕರಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಗುರುವಿನ ಕಂಡೆ ನನ್ನ ಗುರುಗಳ ಕಂಡೆ, ಶ್ರೀ ಬೀಳೂರು ಗುರುಬಸವ ಸ್ವಾಮಿಯ ಪುಣ್ಯಾಶ್ರಮದೊಡೆಯರ ಕಂಡೆ, ಭವರೋಗ ಕಳೆಯುವ ಗುರುಗಳ ಕಂಡೆ, ಮುಕ್ತಿಯನ್ನು ಕೊಡುವ ಶಿವಯೋಗಿಗಳ ಕಂಡೆ, ಅಂಧರನ್ನು ಸಲಹುವ ದೇವರ ಕಂಡೆ, ಸಂಗೀತ ಸಾಹಿತ್ಯ ಶರದಿಯ ಕಂಡೆ, ಜ್ಞಾನವನ್ನು ಬೆಳಗಿದ ಜ್ಯೋತಿಯ ಕಂಡೆ, ದೇವರ ರೂಪದಲ್ಲಿ ನಮ್ಮನ್ನು ಕಾಯುವ ಗುರುಗಳ ಕಂಡೆ. ಬರೆಯಲು ಅಕ್ಷರವಿಲ್ಲ, ಮಾತನಾಡಲು ಪದಗಳಿಲ್ಲ, ಹೇಳಿ ವ್ಯಕ್ತಪಡಿಸಲು ಸಾಧ್ಯವಾಗದ ಬಂಧವೇ ಗುರು ಶಿಷ್ಯರ ಸಂಬಂಧ. ಕನಸ ಅರಸುತ್ತಿರುವ ಕಂಗಳಿಗೆ ಆಶಾಕಿರಣ, ಭವಿಷ್ಯತ್ತಿನ ಒಳತಿಗೆ ಬಾಂಧವ್ಯತೆಯ ಪಯಣ. ಶ್ರೀ ಬೀಳೂರು ಗುರುಬಸವ ಅವರ ಬಂಧನದ ಒಲವು ಸದಾಕಾಲ RMG ಆಕರ್ಷಣೆಯ ಚಿಲುಮೆ. ಸತ್ಯ ಶಾಂತಿಯ ಸ್ವರೂಪ, ನುಡಿದಂತೆ ನಡೆಯುವ ವಿದ್ಯಾದೈವ, ಸಾಮಾಜಿಕ ಕಾರ್ಯದಲ್ಲಿ ದಾನ ಮಾಡುವ ಸ್ವಭಾವ, ವಿಶೇಷವಾಗಿ ಸಮಾಜಕ್ಕೆ ಏನಾದರೂ ಕೊಡಬೇಕೆಂಬ ಆಸೆ ಇವರದು. ವಿದ್ಯಾರ್ಥಿಗಳಿಗೆ ಸಮಸ್ಯೆ ಅಂತ ಬಂದಾಗ ಬೆನ್ನೆಲುಬು ಆಗಿ ನಿಲ್ಲುವ ಸಾರ್ಥಕ ಬದುಕಿನ ಸಾಧಕನಾದ ಶ್ರೀ HM Hiremath ಗುರುಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮನಗಳ ಅನುಭವ ಬಿಲ್ಪತ್ರೆ, ವಿವಿಧತೆಯ ವಿದ್ಯಾಕಣಜಗಳ ಅಕ್ಷರ ಪಾತ್ರೆ, ತಾವು ನಗುತ್ತಾ ಇನ್ನೊಬ್ಬರನ್ನು ನಗಿಸುವ ಒಂದು ಮನಸ್ಸಿನ ಅವರದು. ಪ್ರತಿಯೊಂದು ಕೆಲಸದಲ್ಲಿ ಚಾಣಾಕ್ಷತೆಯಿಂದ ಇದ್ದು ತಮ್ಮ ಬದುಕನ್ನು ಸವಾಲಿಗೆಂದು ಮುಡುಪಾಗಿ ಇಟ್ಟವರು. ಪ್ರತಿ ವರ್ಷವೂ ವಿದ್ಯಾರ್ಥಿಗಳ ಫಲಿತಾಂಶಕ್ಕಾಗಿ ಪರಿಶ್ರಮ ಪಡುವಂತಹ ನೇರ ವ್ಯಕ್ತಿತ್ವದ ಗುರುಗಳು ಗುರುಮಾತೆಯರು. ಸಂಪಾದನೆಯ ಮುಖ್ಯವಲ್ಲ, ಉಜ್ವಲ ಬದುಕು ಮುಖ್ಯವೆಂದು ಹಗಲು ರಾತ್ರಿ ಪರಿಶ್ರಮ ಪಡುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು ಗುರುಮಾತೆಯರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹ ಸ್ನೇಹ ಅನ್ನೋದು ರಕ್ತ ಸಂಬಂಧಗಳ ಮೀರಿದ ಒಂದು ಪರಿಶುದ್ಧವಾದ ಬಂಧನ. ನಾವೆಲ್ಲರೂ ಬೇರೆ ಬೇರೆ ಊರುಗಳಿಂದ ಬಂದು RMG ಎನ್ನುವ ಪವಿತ್ರವಾದ ಮಂದಿರವನ್ನು ಸೇರಿಕೊಂಡೆವು. ಇಲ್ಲಿ ಸದಾ ಜ್ಞಾನದ ಆರಾಧನೆ, ಇಲ್ಲಿನ ಮಧುರದ ಕ್ಷಣಗಳ ಸಿಹಿ ನೆನಪುಗಳ ಬುದ್ಧಿಯನ್ನು ಕಟ್ಟಿಕೊಂಡೆವು. ನಮ್ಮ ಸ್ನೇಹ ಹೀಗೆ ಶಾಶ್ವತವಾಗಿ ಮುಂದುವರಿಯಲಿ ಅಂತ ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತೇನೆ. ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮಾನ, ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ. ತರಗತಿಯಲ್ಲಿ ಬರೆದು ಗೀಚಿದ ಬೆಂಚುಗಳು, ಅದರಲ್ಲಿ ಕೂತು ಒಂದಷ್ಟು ಮಾತುಗಳು, ಪ್ರಶ್ನೆ ಕೇಳಿದ ತಕ್ಷಣವೇ ನಾವು ಓಡಿ ಹೋದ ನೆನಪುಗಳು, ಪಾಠ ಹೇಳುವಾಗ ಮಾಡಿದ ನಿದ್ದೆ, ಆಟದಲ್ಲಿ ಬಿದ್ದು ಮಾಡಿಕೊಂಡ ಗಾಯಗಳು, ಶಿಕ್ಷಕರು ಬೈದಾಗ ತಲೆ ತಗ್ಗಿಸಿ ನಿಂತ ನೆನಪುಗಳು, ಗೆಳೆಯ ಗೆಳತಿಯರ ಜೊತೆ ವಾದ ವಿವಾದಗಳು, ಈ ಸುಂದರ ಕ್ಷಣಗಳ ಜೊತೆ ಬೆರೆತ ನೆನಪುಗಳು, ಭಾವಗಳ ಧನ್ಯತೆ ಈ ಸಮಯ.
ಇವರ ಕಿವಿಮಾತು ಸದಾ ಸವಿನುಡಿಗಳು, ನೆನೆಯುವ ಪ್ರತಿದಿನಗಳು ಗೈರು ಹಾಜರಿಯ ಅರಿತು ಇವತ್ತಿನ ದಿನ ಕಷ್ಟಕರವಾಗಿರಬಹುದು, ನಾಳೆ ಅದಕ್ಕಿಂತ ಕಷ್ಟಕರವಾಗಿರಬಹುದು, ಆದರೆ ಮುಂದೊಂದು ದಿನ ಎಲ್ಲವೂ ಸಂತೋಷಕರವಾಗಿರುತ್ತದೆ ಎಂದು ಯಾವಾಗಲೂ ನಮ್ಮನ್ನು ಛಲಗೊಳಿಸುವ ಶ್ರೀ ಹಜೇರಿ ಗುರುಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಕನ್ನಡದ ಜ್ಞಾನಿ, ತುಂಬಾ ದೊಡ್ಡ ಧ್ವನಿ, ಇವರಿಗೆ ತುಂಬಾ ಅಭಿಮಾನಿ, ಇವರೇ ನನ್ನ ಕನ್ನಡದ ಋಣಿ. ಇವರು ನಮ್ಮ ಕರೆಹೊನ್ ಶಿಕ್ಷಕಿ. ನಿರ್ಮಲ ನಡೆನುಡಿಯಲ್ಲಿ ರಂಜೀವ ಇವರು ನಮ್ಮ ತಾಯಿಯ ಸ್ಥಾನದಲ್ಲಿ ನಿಂತು ಭವಿಷ್ಯತ್ತಿನ ಬದುಕನ್ನು ಬೆಳಗಿಸುವ ದೀಪರೂಪ ಮೌನಂ ಸಮ್ಮತಿ ಲಕ್ಷಣಂ ಎಂಬಂತೆ ಇವರು ಶ್ರೀಮತಿ GS ಅಂಗಡಿ ಗುರುಮಾತೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇಂಗ್ಲಿಷ್ಗೆ ಟಾಪರು, ಗ್ರಾಮರ್ಗೆ ಸೂಪರು, ಅವರೇ ನಮ್ಮ ಸೂಪರ್ ಸ್ಟಾರು. ಇವರ ಪಾಠವನ್ನು ಕೇಳಲು ನಾವು ಗ್ರೇಟು, ಎಕ್ಸಾಮ್ನಲ್ಲಿ ಯಾವಾಗಲೂ ಫಸ್ಟು ಫಸ್ಟು, ಅವರೇ ನಮ್ಮ ಟೀಚರು. ವಿಜ್ಞಾನದಲ್ಲಿ ಫಸ್ಟು, ಇವರ ಮಾತು ಯಾವಾಗಲೂ ಸ್ಟೇಟು, ಸರ್ ಸಟನೆ ಓಡುವವರು ಅವರೇ ನಮ್ಮ ಗುರುಗಳು ಬೆಳಗಿ ಸರು. ವಾರದಲ್ಲಿ ಬರೋ ಎರಡೇ ಬಯೋ ಪ್ರೀಡು, ನಮ್ಮನ್ನು ಯಾವಾಗಲೂ ಪ್ರೀತಿಯಿಂದ ಬೈಯುವವರು ಮತ್ತು ಅಷ್ಟೇ ಪ್ರೀತಿಯಿಂದ ಪಾಠವನ್ನು ಹೇಳುವವರು ಅವರೇ ನಮ್ಮ ಅಶ್ವಿನಿ ಟೀಚರು. ಮ್ಯಾಥ್ಸ್ ಎಂದರೆ ನಮಗೆ ತುಂಬಾ ಇಷ್ಟ. ಅವರು ಕೊಡುವ ಲೆಕ್ಕ ತುಂಬಾ ಕಷ್ಟ. ಅವರು ಹೇಳಿದ್ದನ್ನು ಮಾಡದೇ ಇದ್ರೆ ಅವರು ಕೊಡುವ ಪನಿಷ್ಮೆಂಟ್ ತುಂಬಾ ಕಷ್ಟ. ಹಾಗೆ ನಮ್ಮ ಜೊತೆ ಫ್ರೆಂಡ್ ಹಾಗೆ ಇರುವವರು ನಮ್ಮ ಟೀಚರ್, ನಮ್ಮ ಪಾಟೀಲ್ ಟೀಚರ್ ಅವರು. ಕನಸುಗಳನ್ನು ಕನಕದಿಂದ ಪಡೆಯಲಾಗದು, ಮನಸ್ಸುಗಳನ್ನು ಮನದಿಂದ ಪಡೆಯಲಾಗದು, ಸಾಧನೆಯನ್ನು ಸೊಕ್ಕಿನಿಂದ ಪಡೆಯಲಾಗದು, ಜ್ಞಾನವನ್ನು ಒಂಟಿಯಾಗಿ ಪಡೆಯಲಾಗದು, ಮುಕ್ತಿಯನ್ನು ಭಕ್ತಿ ಇಲ್ಲದೆ ಪಡೆಯಲಾಗದು, ಗುರುವಿಲ್ಲದೆ ಯಾವುದನ್ನು ಪಡೆಯಲಾಗದು. ವಿದ್ಯಾರ್ಥಿ ಕಷ್ಟದಲ್ಲಿದ್ದಾಗ ಆತನಿಗೆ ಹೆಗಲಾಗಿ ನಿಲ್ಲುವವನೇ ನಿಜವಾದ ಗುರು. ಗುರುವೆಂದರೆ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದ ನಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು. ಶಿಕ್ಷಣದ ಬೇರು ಅತ್ಯಂತ ಕಹಿ, ಆದರೆ ಅದರ ಫಲ ಜೇನಿಗಿಂತಲೂ ಸಿಹಿ. ನನಗೆ ಅಕ್ಷರ ಕಲಿಸಿದ ಹಾಗೂ ಜೀವನದ ಮೌಲ್ಯಗಳನ್ನು ಹೇಳಿಕೊಟ್ಟ ನನ್ನ ಎಲ್ಲಾ ಗುರುಗಳಿಗೂ ಗುರುಮಾತೆಯರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.